ನಾನು ನಿಮ್ಮ ಸ್ವಾಗತ ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಕಲಬುರಗಿ ವಿಶ್ವವಿದ್ಯಾನಿಲಯ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ದಿಢೀರನೆ ಭೇಟಿ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಪರೀಕ್ಷೆ ವಿಭಾಗ ಹಲವಾರು ಕೋಣೆಗಳು ಭೇಟಿ ನೀಡಿದ ಸಂದರ್ಭದಲ್ಲಿ ಪದವಿ ವಿದ್ಯಾರ್ಥಿಗಳು ಎರಡು ವರ್ಷದಿಂದ ನಾನು ಅಲೆದು ಅಲೆದು ಸಾಕಾಗಿದೆ ಬಿಎಡ್ ಮಾಸ್ ಕಾರ್ಡ್ಗಳು ಸಿಕ್ಕಿಲ್ಲ ಎಂದು ವಿದ್ಯಾರ್ಥಿಗಳು ತಿಳಿಸಿದರು ನಿಖಿತಾ ಬಿ ವಿದ್ಯಾರ್ಥಿ ನಾಲ್ಕನೇ ಸೆಮಿಸ್ಟರ್ ಕಾಲೇಜು ನಮ್ಮ ಸಮಸ್ಯೆಗಳನ್ನ ಯಾರೂ ಸ್ಪಂದನೆ ಮಾಡುತ್ತಿಲ್ಲ ಎಂದು ತಿಳಿಸಿದರು ಎಸ್ ಪಿ ಎದುರುಗಡೆ ಕಣ್ಣೀರು ಹಾಕಿದಳು ಮಲ್ಲಪ್ಪ ವಿದ್ಯಾರ್ಥಿ ಬಿಎಸ್ಸಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರನೇ ಸೆಮಿಸ್ಟರ್ ಮಾಸ್ ಕಾರ್ಡ್ ನನಗೆ ಇನ್ನೂ ಕೈಗೆ ಸಿಕ್ಕಿಲ್ಲ ಹದಿನೈದು ವಿದ್ಯಾರ್ಥಿಗಳು ಎಸ್ಪಿ ಎದುರುಗಡೆ ಸಮಸ್ಯೆಗಳನ್ನ ಹೇಳಿಕೊಂಡರು ಮೌಲ್ಯಮಾಪನ ಹೀಗೆ ರಿಜಿಸ್ಟ್ರೀಗೆ ಹಲವುಗಳನ್ನ ಪರಿಶೀಲಿಸಿದರು ಕಣ್ಣೂರ್ಗೆ ಯಾವುದೇ ವಿದ್ಯಾರ್ಥಿಗಳು ತೊಂದರೆ ಆಗಬಾರದು ಸರಿಯಾಗಿ ಸ್ಪಂದನೆ ಮಾಡಿ ಎಂದು ತಿಳಿಸಿದರು

ಹೋದ್ ವರ್ಷ ನಾವು ಕಾಲೇಜಿಗೆ ಅಡ್ಮಿಷನ್ ಮಾಡಿದೆ ಆನ್ಲೈನ್ಬಿಟ್ಟು ಫೋರ್ತ್ ಸಮೀನ್ ಬ್ಯಾಕ್ ಅದಂತೂ ರಿಜೆಕ್ಟ್ ಮಾಡೈತೆ ಅದು ಒಂದು ವರ್ಷಕ್ಕೆ ಹೋಯ್ತು ರೀ ಇದು ಫೋರ್ತ್ ಸಮೀನ್ ಬ್ಯಾಕ್ ಅದ ಎರಡು ವರ್ಷದ ಮೂರು ವರ್ಷದ ನಂತರ ಎಕ್ಸಾಮ್ ತೊಗೊಂಡಾರ ಇದು ಕೋರ್ಸ್ ಸಮಿನ್ ಬ್ಯಾಕ್ ಇದ್ರು ಸಿಕ್ಸ್ ಸಮೀನ್ ಕ್ಲಿಯರ್ ಅದ ಫಿಫ್ತ್ ಸಮೀನ್ ಸಮೀನ್ ಕ್ಲಿಯರ್ ಅದ ಎರಡು ವರ್ಷದ ನಂತರ ಇವ್ರು ಎಕ್ಸಾಮ್ ತಕೊಂಡ್ನೂ ಇವಾಗ ನಾವು ಹೋಗಿದ್ರು ಮೈಸೂರು ಇದಕ್ಕೆ ಸರ್ ಮೈಸೂರಿಗೆ ಎಕ್ಸಾಮ್ ತಕೊಂಡಾಗ ನಮ್ಮ ಮಗಳಿಗೆ ಕ್ಲಿಯರ್ ಮಾಡ್ಕೊಂಡು ಮಾಡ್ಕೊಂಡಿದ್ದು ಫೋರ್ ಸೆಮಿನ್ ಕ್ಲಿಯರ್ ಮಾಡಿ ಇದಕ್ಕೆ ನಾವು ಇದು ಇದು ಮಾಡಕ್ಕೆ ಸರ್

2021 ಬ್ಯಾಚ್ ಫಸ್ಟ್ ಬ್ಯಾಚ್ಲಿ ನಮ್ ಟೆಕ್ಸಾಮ ನನಗೆ ಅರ್ಥ ಆಗೋದು ಡೈನಾಮಿಕ್ಸ್ ಆ ಅದೆಕ್ಸಾಮ್ ಆದಾದ್ಮೇಲೆ फोर्थ ಸೆಮ್ ಬ್ಯಾಕ್ ಅಷ್ಟು ಫುಲ್ ಕಾಲೇಜ್ ದೆಲ್ಲಾ ಟೆ ಬ್ಯಾಕ್ ಅಂತ ತಗೊಂಡ್ವಿ ಅದಾದ್ಮೇಲೆ ನಮ್ ಸಿಕ್ಸ್ ಸೆಮ್ ಜೊತೆ ಎಕ್ಸಾಮ್ ತಗೋಬೇಕale फोर्थ ಸೆಮ್ ದು

ಅದಕ್ಕೆ ಅಡಿ ಆಕತರ ನಿಷ್ಟಕಾರ ನೀವು ಎಕ್ಸಾಮ್ ಅವಾಗಲೇ कांटेक्ट ಮಾಡಿದರೆ ರಿಪೇರ್ ಆಗುತ್ತಾ ಅಲ್ವಾ 6 ಸೆಮಿ ಕವರ್ ಐತೆ 6 ಸರ್ ಯಾವುದು ಯಾವುದು ನಿಮ್ಮದು ರಿಸಲ್ಟ್ ಬಂದನೇ ಏನು ಮಾಡಬೇಕು ಅಡ್ಮಿಷನ್ ಸರ್ 6 ಸೆಮಿ 2 ವರ್ಷ ಅಲ್ಲ ಅಡ್ಮಿಷನ್ ಟೀ ಟಿಲ್ಲರಿ ಮೈಕ್ರೋ ಮಾನಸಗಂ ಕೊಟ್ಟಿ ಹೊರಗ ಅದಕ್ಕೆ ಕಡಿದು ಇಷ್ಟಲ್ಲ ಪ್ರಾಬ್ಲಮ್ ಆಗಿ वन की वन चौथी दो ऐसी ही जाती हैं, वन की वन चौथी दो ऐसी ही निंदों खेल, इसमें कौन निरीक्षण? बना आज़ादी माता

ಇದು ಎಂಟ್ರನ್ಸ್ ನಾನು ಎಕ್ಸಿಮನ್ ಕರೆಕ್ಟ್ ಆಗಿ ಎಂಟ್ರನ್ಸ್ ಸಿಕ್ಕಿದೆ ಮೇನ್ ಎಂಟರ್ ನೈ ಎಕ್ಸಿಟ್ ಆಗಿದೆ ಸರ್ ಲೋಕಾಯಾಬ್ ಸರ್ ಒಂದು ವಿಶಿಷ್ಟ ಇದೆ ರಿಸಲ್ಟ್ ಯಾವಾಗ ಬರುತ್ತೆ ಯಾವಾಗ ಎಕ್ಸಾಮ್ ಬರ್ತಿದೆ ನಾನು ಡಿಸೆಂಬರ್ 2ಕ್ಕೆ ಬರ್ತಿದೆ ಯಾವಾಗ ಯಾವಾಗ 2024 2024 ಡಿಸೆಂಬರ್ ಸರ್ ಸಿಚುಯೇಷನ್ ಅಲ್ಲ ಸರ್ ನಮಸ್ಕಾರ ಸರ್ ನಮಸ್ಕಾರ ಯೋಡಿಂಗ್ ಇಟ್ ಪ್ರಾಬ್ಲಮ್ ಇನ್ ಸರ್ ಸೆಮಿಸ್ಟರ್ ಆದ್ರಲ್ಲ ಫಸ್ಟ್ ನಿಮ್ಮ ಎಲ್ಲಾರು ನಂಬರ್ ಕಡಿಮೆ ಅಂತ ಆ ಟೈಮ್ನಲ್ಲಿ ಅವ್ರಿಗೆ ಮತ್ತೆ ರೀ ಎಕ್ಸಾಮ್ ಎಷ್ಟು ವರ್ಷ ಆದ್ರೆ ಕಂಡಕ್ಟ್ ಮಾಡ್ಬೇಕು ಎಕ್ಸಾಮ್ನ ಆಫ್ಟರ್ ಟೂ ಇಯರ್ಸಾ ಅಲ್ಲ ರೀ ಸೆಮ್ಮು ಬಿಡಿ ಈಗ ಎರಡು ವರ್ಷ ಆದ್ಮೇಲೆ ಫೋರ್ ಸೆಮಿಸ್ಟರ್ ಸಪ್ಲಿಮೆಂಟರಿ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರೆ ಏನು ಅಡ್ಮಿನಿಸ್ಟ್ರೇಷನ್ ಇದು ಸ್ಟೂಡೆಂಟ್ ಆಗಿದೆ ಅಂತ ಅವ್ರು ಹೇಳ್ತಾ ಇದಾರೆ

ಟ್ವೆಂಟಿ ಮಾಡಿ ಟ್ವೆಂಟಿ ಫೈವ್ ವ್ಯವಸ್ಥೆ ನೋಡಿ ಐ ವಿಲ್ ಡೆಫಿನೆಟ್ಲಿ ಟೇಕ್ಟ್ ಇಯರ್ಸ್

ಈ ಥರೇ ಇಲ್ಲ ಯಾಕೆ ಈ ತರ ಬಂತ ಇಲ್ಲ ನಾನೊಂದು ಹೇಳ್ತೀನಿ ಸರ್ ನಾನು ಇಲ್ಲ ಅಂತ ನಾನು ಕರ್ನಾಟಕ ಯೂನಿವರ್ಸಿಟಿಲಿ ಹೋಗ್ತೀನಿ

ಅಲ್ಲ ನಿಮ್ಮದು ತಪ್ಪಿದೆ ನಿಮ್ಮ ಸ್ಕೂಲ್ ಕಾಲೇಜ್ ಎಲ್ಲ ಫೀರ್ತಿ ತಾನೆ ಕಾಲೇಜ್ ಕಾಲೇಜಲ್ಲೇ ಮಾಸ್ತರ್ಗಳಿಗೆ ಅಲ್ಲೇ ನೀವು ಸ್ಟ್ರ ಇದು ಮಾಡ್ಬೋದು ಅವ್ರು ಹೇಳೋಣ ಓಡಿಬಿಡೋದಲ್ಲ